ನಮಸ್ಕಾರ ಎಲ್ಲರಿಗೂ. ತುಂಬ ಜನ ಹೇರ್ ಲಾಸ್ಗೆ ಮತ್ತು ವೈಟ್ ಹೇರ್ ಕೇಳ್ತಾಯಿದ್ರಿ, ಏನು ರೆಮಿಡೀಸ್ ಅಂತೇಳಿ. ಅಂದಾಗೆ ನಂದು ಕೂಡ ವೈಟ್ ಹೇರ್ ಇದೆ. ಅಷ್ಟೇನಂದರೆ ಮದುವೆ ಆಗಿದೆ ನಮ್ಮದು. ಮದುವೆ ಆದ ಕೂಡಲೇ ನಮಗೆ ವೈಟ್ ಹೇರು ಹೇರ್ ಇಲ್ಲ ಅಂದರೆ ನಡೆಯುತ್ತೆ, ತಲೆ ಇಲ್ಲ ಅಂದರೂ ಕೂಡ ನಡೆಯುತ್ತೆ, ಅದೊಂದು ಸಮಸ್ಯೆ ಇಲ್ಲ. ಮದುವೆ ಆದ ಕೂಡಲೇ, ಮದುವೆ ಆಗಿಂದ ಮುಂಚೆ ನಿಮಗೇನಾದರೂ ಹೇರ್ ಲಾಸ್ ಆಗ್ತಾಯಿದ್ರೆ, ವೈಟ್ ಹೇರ್ ಆಗ್ತಾಯಿದ್ರೆ, ಪಿತ್ತ ಜಾಸ್ತಿ ಆಗಿದ್ದರೆ ನಾನು ಟ್ರಿಕ್ ಹೇಳ್ತೇನೆ, ಅದನ್ನು ಮಾಡಿ. ಈ ಎರಡು ಫಿಂಗರ್ ಇದೆಯಲ್ಲ, ಈ ಫಿಂಗರಲ್ಲಿ ಇಲ್ಲಿ ಉಗುರಿನ ಕೆಳಭಾಗದಲ್ಲಿ ಕಾಣ್ತಾ ಇದೆ, ಝೂಮ್ ಆಯಿತಾ? ಉಗುರಿನ ಕೆಳಭಾಗದಲ್ಲಿ ಗ್ರೀನ್ ಕಲರ್ ಹಚ್ಕೊಳ್ಳಿ. 15 ಡೇಸ್ ಹಚ್ಕೊಳ್ಳಿ, ನಿಮಗೆ ಹೀಟ್ ಕಡಿಮೆ ಆಗುತ್ತೆ. ನಿಮ್ಮ ತಲೆ ಭಾಗಕ್ಕೆ ಹೀಟು ಕಡಿಮೆ ಆಗುತ್ತೆ, ಸ್ಕಿನ್ ಡ್ರೈ ಆಗೋಲ್ಲ, ಡ್ಯಾಂಡ್ರಫ್ ಬರೋಲ್ಲ, ಮತ್ತು ಕೂದಲು ಒಳ್ಳೆ ಬೆಳೆಯುತ್ತೆ. ಈ ನಾರ್ಮಲಾಗಿ IT ಕಂಪ್ನಿಗಳಲ್ಲಿ ವರ್ಕ್ ಮಾಡೋರಿಗೆ ಈ ಥರ ಸಮಸ್ಯೆ ಜಾಸ್ತಿ. ವೈಟ್ ಹೇರ್ ಬರೋದು ಇನ್ನೊಂದು ಏನೋ ಹೆರಿಡಿಟಿ ಕೂಡ ಇರುತ್ತೆ. ಈಗ ನನ್ನ ಅಜ್ಜ ಬಂದುಬಿಟ್ಟು ಫುಲ್ ವೈಟ್ ಹೇರ್, ಸೊ ಅವರಿಂದ ನನಗೆ ವೈಯಕ್ತಿಕವಾಗಿ ಬಂದಿದೆ. ಬಟ್ ಹೇರ್ ಲಾಸ್ ಆಗೋದು ನಮ್ಮ ಕೈಯಲ್ಲಿದೆ. ಹೇರ್ ಲಾಸ್ನ ನೀವು ತಡಿಬೋದು. ಏಕೆಂದರೆ ಈಗ ಬೆಳಗ್ಗೆ ಎದ್ದ ಕೂಡಲೇ ನೀವು ನಾರ್ಮಲಾಗಿ ಬಾಡಿ ಪಿತ್ತಕಾರವಾಗುವಂಥ ಆಹಾರಗಳು ಯಾವುದು? ಇಡ್ಲಿ ವಡೆ. ಇಡ್ಲಿ ವಡೆ ಜಾಸ್ತಿ ತಿನ್ನೋದ್ರಿಂದ ನಿಮಗೆ ಹೀಟ್ ಆಗುತ್ತೆ. ಇಡ್ಲಿ ಬಂದುಬಿಟ್ಟು ಇಂಡೋನೇಷ್ಯಾದಿಂದ ಬಂದಿರೋದು, ನಮ್ಮ ದೇಶದಲ್ಲ. ಅದೇನೆಂದರೆ ಕೊಳಸಿ ತಿಂತೇವಲ್ಲ ನಾವು, ವಿರುದ್ಧಾಹಾರ ಅಂತ ಬರುತ್ತೆ ಆಯುರ್ವೇದದಲ್ಲಿ. ವಿರುದ್ಧಾಹಾರಗಳಂದರೆ ರಾತ್ರಿ ಕೊಳಸಿ ಬೆಳಗ್ಗೆ ತಿನ್ನೋದ್ರಿಂದ ಕೂಡ ದೇಹ ಪಿತ್ತ ಆಗುತ್ತೆ. ಈಗ ನೀವು ಹಿಂದಕ್ಕೆ ಹೋದಾಗ ನಾನು ಹೇಳಿದೆ, ಪ್ರತಿ ಬಾರಿ ವಿಡಿಯೋದಲ್ಲಿ ಅದು ಹೇಳೋದು ನಾನು, ನಮ್ಮ ಹಿರಿಯರನ್ನು ನೋಡಿ ನೀವು, ಅವರು ಉತ್ತರ ಕರ್ನಾಟಕದಲ್ಲಿ ನುಚ್ಚದ ಗಂಜಿಗಳನ್ನ ಕುಡಿತಾಯಿದ್ರು. ಹಾಗೆಯೇ ಈ ಬೆಂಗಳೂರು ಸೈಡ್ ಬಂದರೆ ರಾಗಿ ಅಂಬ್ಲಿಗಳನ್ನ ಕುಡಿತಾಯಿದ್ರು. ಮಜ್ಜಿಗೆ ಹಾಕಿ ಅದಕ್ಕೆ ಈರುಳ್ಳಿಗಳನ್ನೆಲ್ಲ, ಕರಿಬೇವುಗಳನ್ನು ಹಾಕಿ, ಕೊರಿಯಂಡ್ರಗಳನ್ನ ಹಾಕಿ ಅದನ್ನು ಸೇವಿಸ್ತಾಯಿದ್ರು. ಅದರಿಂದ ಏನಾಗುತ್ತೆ, ಬಾಡಿ ಪಿತ್ತ ಕಡಿಮೆ ಆಗುತ್ತೆ. ಒಂದು ಸಲ ಹೊಟ್ಟೆಯಲ್ಲಿರೋ ಹೀಟ್ ಕಡಿಮೆ ಆದರೆ ಲಿವರ್ ಕೋಲ್ಡ್ ಆಗುತ್ತೆ. ಲಿವರ್ ಕೋಲ್ಡ್ ಆದರೆ ಕಣ್ಣು ಕೆಂಪಾಗೋದು, ಡ್ಯಾಂಡ್ರಫ್ ಬರೋದು, ಕೂದಲ ಹೇರ್ ಲಾಸ್ ಆಗೋದು. ಮತ್ತು ನೈಟು ನಮಗೆ ಕಣ್ಣುಗಳು ಎದಕ್ಕೆ ಕಾಣಲ್ಲ ಅಂದರೆ, ನೈಟು ಮನುಷ್ಯ ಮಲ್ಕೊಳ್ಬೇಕಂಥೇಳಿ, ಅದಕ್ಕೆ ನಮಗೆ ನೈಟ್ ಕಣ್ಣು ಕಾಣಲ್ಲ. ಓಕೆ, ಆ ನೈಟು ನಿಮಗೆ ಕಣ್ಣು ಕಾಣಲ್ಲ, ನೀವು ಲೈಟ್ ಹಾಕಿ ಮತ್ತೆ ನಾವು ಕೆಲಸ ಮಾಡ್ತೇವೆ ಅಂದರೆ, ನೀವು ITಯಲ್ಲಿರ್ಬೋದು, ಸೈನಿಕರಾದರೆ ಒಂದು ಮಾತು ಬೇರೆ, ಬಟ್ IT ಪ್ರೊಫೆಷ್ನಲ್ಲಿ ಸರ್ಟೇನ್ ಇಯರ್ಸು ಯಂಗಿದ್ದಾಗ ನೀವು ಕೆಲಸಗಳನ್ನು ಮಾಡ್ಬೋದು. ಬಟ್ ಸರ್ಟೇನ್ ಟೈಮ್ ಆದ ಕೂಡಲೇ ನಿಮಗೆ ದೈಹಿಕವಾಗಿ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನೀವು ಯಾವ ಥರ ಕೌಂಟ್ರ್ ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಾವು ಹೇಳಲಿಕ್ಕಾಗಲ್ಲ, EMIಗಳು ಜಾಸ್ತಿ ಇರೋದ್ರಿಂದ ಸಮಸ್ಯೆಗಳಾಗ್ಬೋದು. ಆದಷ್ಟು ಈ ಯಂಗ್ ಏಜಲ್ಲಿ ಮಾಡಿದ್ದು ಮಾಡಾಯಿತು. ಈಗ ಯಂಗ್ ಆದ ಕೂಡಲೇ ಸ್ವಲ್ಪ ಏಜ್ ಬರ್ತಾ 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 ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದು BP sugar automatically increase ಆಗ್ತಾ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ 30-35ಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಮೊದಲು 60ಕ್ಕೆ ಬರ್ತಾಯಿತ್ತು, ಈಗ 30ಕ್ಕೆ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ದಿವಸಕ್ಕೆ 20 ಏಜಿಗೆ ಬರುತ್ತೆ. ಸೊ ಹಾಗಾಗಿ ನೀವು ಡಿಸೈಡ್ ಮಾಡಿ ಏನು ಮಾಡ್ಬೇಕಂತೇಳಿ. ನೈಟ್ ಬೇಗ ಮಲ್ಕೊಳ್ಬೇಕು. ನೈಟ್ ಬೇಗ ಮಲ್ಕೊಂಡಿಲ್ಲ ಅಂದರೆ 1ರಿಂದ 2 ಗಂಟೆ ಕಿಡ್ನಿ ಕ್ಲೆನ್ಸ್ ಆಗುತ್ತೆ. ಆ ಟೈಮಲ್ಲಿ ಮಲ್ಕೊಂಡಿಲ್ಲ ಅಂದರೆ ಕಿಡ್ನಿಗಳಲ್ಲಿ ಸ್ಟೋನ್ ಆಗುತ್ತೆ. ಹೊಟ್ಟೆಯಲ್ಲಿ ಲಿವರ್ಲಿ ಹೀಟ್ ಆದರೆ ಕಣ್ಣು ಕೆಂಪಾಗುತ್ತೆ. ದೇಹದಲ್ಲಿ ಅಗ್ನಿ ಜಾಸ್ತಿ ಆದರೆ ಹೇರ್ ಲಾಸ್ ಆಗುತ್ತೆ. ಹೇರ್ ಲಾಸ್ ಆದರೆ ಡ್ಯಾಂಡ್ರಫ್ ಬರುತ್ತೆ. ಹೇರ್ ಲಾಸು ಆಗುತ್ತೆ, ಡ್ಯಾಂಡ್ರಫು ಬರುತ್ತೆ. ಕಾಲಿನ ಪಾದಗಳ ಉರಿ ಬರುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನೆಂದರೆ, ಬೆಳಗ್ಗೆ ಎದ್ದ ಕೂಡ ಆದಷ್ಟು ಆಹಾರ, ತಂಪಾಹಾರ ತೊಗೊಳ್ಳಿ. ಈಗ ಆಹಾರದನ್ನು ಹೇಳಿದೆ, ಟ್ರೀಟ್ಮೆಂಟು ಹೇಳಿದೆ. ಮೂರನೇದು, ಈ ಲೊಕೇಶನ್ ನೋಡ್ತಿದಾರಲ್ಲ, ತುಂಬ ಚೆನ್ನಾಗಿದೆ ಅಲ್ಲ.
ಈ ಲೊಕೇಶನಲ್ಲಿ 2 ದಿವಸದ ಕೋರ್ಸ್ ಮಾಡ್ತಿದ್ದಾವೆ. ಅಕ್ಯುಪ್ರೆಷರ್ ಕೋರ್ಸ್ ಅಲ್ಲ, ಟ್ರೆಕ್ಕಿಂಗ್. ಹಾಗೆಯೇ ಈ ನೇಚರ್ಗಳಲ್ಲಿ ಯಾವ ಥರ ನೀವು ತಿರುಗ್ಬೋದು, 2 ದಿವಸ ಟ್ರೆಕ್ಕಿಂಗ್ ಇರುತ್ತೆ. ಬೇರೆ ಬೇರೆ ಪ್ಲೇಸ್ ಕರ್ಕೊಂಡು ಹೋಗ್ತೇವೆ. ಸ್ಟೇಯಿಂಗ್ ಎಲ್ಲ ಇಲ್ಲೇ ಇರುತ್ತೆ, ಊಟ ಉಪಚಾರ ಎಲ್ಲ ನಮ್ಮದೇ ಈ ಸಡದ್ದೇ. ಇದಕ್ಕೊಂದು ಕೋರ್ಸ್ ಫೀಸ್ ಇರುತ್ತೆ. ಇದನ್ನು ಎಲ್ಲ ಮಾಹಿತಿನ ನಿಮ್ಗೆ ಬೇಕಂದರೆ ನಮ್ಮ WhatsApp ಚಾನಲ್ಗೆ ಜಾಯ್ನ್ ಆಗಿ. ಇದು ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿದೆ, ಹೋಗಿ ಕ್ಲಿಕ್ ಮಾಡಿದ್ರೆ ಸಿಗುತ್ತೆ. ನಮ್ಮದು WhatsApp .shop ಅಂತ ಕೂಡ, Ayushyamandalam .shop ಅಂತ ಇದೆ. ನಿಮಗೇನಾದರೂ ಪ್ರಾಡಕ್ಟ್ಗಳು ಬೇಕಾಗಿದ್ದರೆ ಶಾಂಪೂ, ಸ್ಕಿನ್ ಬೇಕಾಗಿರುವಂಥ ಶಾಂಪೂ ಮತ್ತು ಸೋಪ್ಗಳೆಲ್ಲ ಇದಿರುತ್ತೆ. 100% ನ್ಯಾಚುರಲ್ಲು, ನಿಮ್ಮ ದೇಹಕ್ಕೆ ಕೆಮಿಕಲ್ ಹೋಗಲ್ಲ. ಸೊ ಟ್ರೆಕ್ಕಿಂಗ್ ಬರೋರು ಅಲ್ಲಿ ಹೋಗಿ WhatsApp channel join ಆಗ್ಬೋದು. ಮುಂದೆ ಕೋರ್ಸ್ ಬೇಕನ್ನೋರು ಕೂಡ WhatsApp channel join ಆಗ್ಬೋದು. ಇದರಿಂದ ನಮ್ಮ ಮಾಹಿತಿ ನಿಮಗೆ ಬರುತ್ತೆ. ನಿಮ್ಮ ಸಂಖ್ಯೆಗಳು, ದೂರವಾಣಿ ಸಂಖ್ಯೆಗಳು ಡೈರೆಕ್ಟಾಗಿ ಯಾರಿಗೂ ಶೇರ್ ಆಗಲ್ಲ. ನಮ್ಮ ಮಾಹಿತಿ ನಿಮಗೆ ನೇರವಾಗಿ ತಲುಪುತ್ತೆ. ಇನ್ನೇನಾದ್ರು ಇದ್ದರೆ ಕಮೆಂಟಲ್ಲಿ ಹಾಕಿ, ನಾನು ಆನ್ಸರ್ ಮಾಡ್ತೇನೆ. ಲಿಂಕ್ಗಳೆಲ್ಲ ನಿಮಗೆ WhatsApp ಚಾನಲ್ದೆಲ್ಲ ಲಿಂಕ್ಗಳು ಬಯೋದಲ್ಲಿ ಇದೆ. ಅದು ಬಿಟ್ಟರೆ ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಯೂಟ್ಯೂಬಲ್ಲಿ ನೋಡೋರು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ ಮಾಡಿ, ಅಲ್ಲಿ ಕೂಡ ಸಿಗುತ್ತೆ. ಧನ್ಯವಾದ.